ಬಂಧುಗಳೇ, ಇಂದು ನಮ್ಮ ಮಲೆ ಮಹದೇಶ್ವರ ಬೆಟ್ಟ 77 ಮಲೆಗಳಲ್ಲಿ ಒಂದಾದಂತಹ ಮಂಚಿಮಲೆ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದ್ದೀವಿ. ಈ ಒಂದು ಪವಾಡ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ತಾವು ಸಹ ಆಗಮಿಸ್ಬೋದು. 77 ಮಲೆಗಳಲ್ಲಿ ಈ ಒಂದು ಮಂಚಿಮಲೆ ಪುಣ್ಯಕ್ಷೇತ್ರವು ಸಹ ಒಂದಾಗಿರ್ತದೆ. ನಾನು ಆಗಾಗ ಹೇಳ್ತಾ ಇರ್ತೀನಿ ಬಂಧುಗಳೇ, ಸೊ ಮಂಚಿಮಲೆ ಈ ಒಂದು ಪುಣ್ಯಕ್ಷೇತ್ರದಲ್ಲೂ ಸಹ ಇಲ್ಲಿ ಏನು ಸ್ವಾಮಿಯವರ ಸನ್ನಿಧಿಯಲ್ಲಿ ಈ ಗಣಗಲೆ ಮರಗಳಿರ್ತವೆ. ಸೊ ಈ ಗಣಗಲೆ ಮರಗಳು ಎಲ್ಲೆಲ್ಲಿರ್ತದೆ, ಸೊ ಈ ಒಂದು ಕ್ಷೇತ್ರದಲ್ಲಿ ಸ್ವಾಮಿಯವರ ಒಂದು ಪವಾಡಗಳು ಅಡಗಿರ್ತದೆ. ಸೊ ತಾವಿಲ್ಲಿ ವೀಕ್ಷಣೆಯನ್ನು ಮಾಡಬಹುದು. ಈಗಾಗಲೇ ನಾವು ಎಲ್ಲೆಲ್ಲಿ ಭೇಟಿ ನೀಡಿರ್ತೀವಿ ಆ ಒಂದು ಸ್ವಾಮಿಯವರ ಸನ್ನಿಧಿಯಲ್ಲಿ ನೋಡಿ ಈ ರೀತಿಯ ಗಣಗಲೆ ಮರದ ದರ್ಶನವನ್ನು ಪಡೆಯಬಹುದು. ಅದರಂತೆ ಈ ಒಂದು ಮಂಚಿಮಲೆ ಪುಣ್ಯಕ್ಷೇತ್ರದಲ್ಲೂ ಸಹ ಸೊ ಗಣಗಲೆ ಮರ ದರ್ಶನ ಆಗ್ತಾ ಇದೆ. ಬಹಳ ಸುಂದರವಾದಂಥ ಪ್ರಕೃತಿಯ ಮಡಿಲಿನಲ್ಲಿ ಮಲೆ ಮಹದೇಶ್ವರರ ಮಂಚಿಮಲೆ ಶಿವಲಿಂಗುವಿನ ದರ್ಶನವನ್ನು ಸಮರ್ಪಣೆ ಮಾಡಿರ್ತೀನಿ. ಸೊ ಈ ಒಂದು ಸುಂದರವಾದ ಕ್ಷೇತ್ರಕ್ಕೆ ತಾವು ಸಹ ಆಗಮಿಸ್ಬೋದು. ಮಂಚಿಮಲೆ ಮಹದೇಶ್ವರರ ಸನ್ನಿಧಿಗೆ ಆಗಮಿಸುವ ಭಕ್ತಾದಿಗಳು ದೂರವಾಣಿ ಕರೆಯನ್ನು ಮಾಡಿ ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ಈ ಒಂದು ಕ್ಷೇತ್ರದ ದರ್ಶನವನ್ನು ಪಡೆಯಿರಿ. ತಮಗೆ ಯಾವುದೇ ತರಹದ ಪುಣ್ಯಕ್ಷೇತ್ರಗಳ ಮಾಹಿತಿ ಬೇಕಿದ್ದಲ್ಲಿ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ ಅಂತ ಈ ಒಂದು ಸಂದೇಶವನ್ನು ತಿಳಿಸ್ತಿದ್ದೇನೆ. ಮಂಚಿಮಲೆ ಮಹದೇಶ್ವರರ ಶಿವಲಿಂಗುವಿನ ದರ್ಶನದೊಂದಿಗೆ ಒಂದು ಮುಖ್ಯ ಮಾಹಿತಿಯನ್ನು ತಮಗೆ ಸಮರ್ಪಣೆ ಮಾಡಿರ್ತೀವಿ ಬಂಧುಗಳೇ. ಸೊ ನಮ್ಮ ಶಿವಮೊಗ್ಗ ಮೂಲದ ರವಿಕುಮಾರ್ ಅವರು ಮತ್ತು ಶಶಿ ಮೇಡಮ್ ರವರು ಇಂದು ಮಂಚಿಮಲೆ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಸ್ವಾಮಿಯವರ ದರ್ಶನವನ್ನು ಪಡೆದಿರ್ತಾರೆ. ಬಂಧುಗಳೇ, ಈ ತಮಿಳ್ನಾಡಲ್ಲಿ ನೋಡಿ ಇದು ಎಂಥ ಅರಣ್ಯ ಪ್ರದೇಶ ನೋಡಿ. ಇಲ್ಲಿ ಗ್ರಾಮ ಇದೆ ಕಣ್ರಿ. ಇಲ್ಲಿ ನೋಡ್ರಿ ಜಮೀನುಗಳು ಹೆಂಗ್ ಮಾಡವ್ರೆ. ಎಷ್ಟು ಕಿಲೋಮೀಟರ್ ಆಗುತ್ತೆ ಅಂದ್ರೆ ಅದೇ ಆಶ್ಚರ್ಯ, ಆಶ್ಚರ್ಯ ಅಂದ್ರೆ ಆಶ್ಚರ್ಯ. ಯಾಕಂದ್ರೆ ಇಲ್ಲೆಲ್ಲ ಅರಣ್ಯ ಪ್ರದೇಶ ನೋಡಿ, ಇದನ್ನ ಹಾದು ಹೋಗ್ಬೇಕು. ಇಲ್ಲೆಲ್ಲ ಜಮೀನ್ ಕಾಣಿಸುತ್ತೆ, ಇಲ್ಲೊಂದು ಊರಿದೆ. ಸೊ ಒಂದ್ಸಲ ಭೇಟಿ ಖಂಡಿತವಾಗ್ಲೂ ನೀಡ್ತೀವಿ.